ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ, ನನಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಸೊ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಕೂಡ ಚೇಂಜ್ ಆಗಿದೆ, ಸ್ವಲ್ಪ ಫೀವರ್ ಇದೆ. ಸೊ ವಿಡಿಯೋ ಮಾಡಬೇಕಲ್ಲ. ನೋಡಿ, 1 ಕಪ್ಪು ರವೆ ತೊಗೊಂಡಿದ್ದೀನಿ. ಹಾಗೆ 3/4 ಕಪ್ಪು ಚೆನ್ನಾಗಿ ಹುಳಿ ಬಂದಿರೋ ಮೊಸರು ಬೇಕು. ಇದೇ ಬೌಲಲ್ಲಿ ಒಂದು ಅರ್ಧ ಕಪ್ಪು ನೀರು ತೊಗೊಳ್ಳೋಣ. ನೋಡಿ, ಒಂದು ಅರ್ಧ ಕಪ್ಪು ನೀರು. ಈಗ ಇದು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಲ್ಲ ಹೊಂದ್ಕೋಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಗಿದೆ. ಸೊ ಈಗ ಒಂದು 5 ನಿಮಿಷ ಹಾಗೆ ಬಿಟ್ಬಿಡೋಣ. ನೋಡಿ, ಈಗ ಇದು ಸ್ವಲ್ಪ ಗಟ್ಟಿಯಾಗಿದೆ. ಇವಾಗ ನಾವು ಇದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳೋಣ. ದೋಸೆ ಹಿಟ್ಟು ಅದಕ್ಕೆ ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ನೀರು ಬೇಕಾದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಹಾಗೆ ರುಬ್ಕೊಳ್ಳಿ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ದೋಸೆ ಹಿಟ್ಟು ಅದಕ್ಕಿರಬೇಕು. ಸೊ ನಮಗೆ ದಿಢೀರಂತ ಬ್ರೇಕ್ಫಾಸ್ಟು ಡೈಲಿ ಒಂದೊಂದು ಮಾಡಬೇಕಲ್ಲ. ಸೊ ಮಕ್ಕಳಿದ್ದಾಗ ದೊಡ್ಡವ್ರು ಯಾರೇ ಇದ್ದರು, ಸೊ ನಮಗೆ ಡೈಲಿ ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದು ಅಂತ ತಲೆ ಕೆಡಿಸ್ಕೊಳ್ದೆ ನೋಡಿ, ಮನೇಲಿರೋ ರವೆ ಮೊಸರಿದ್ರೆ ನೋಡಿ ಈ ಥರ ಬ್ರೇಕ್ಫಾಸ್ಟ್ ಮಾಡ್ಕೋಬೋದು. ಈ ಥರ ರುಬ್ಬಿಟ್ಕೊಳ್ಳಿ. ರುಬ್ಬಿಟ್ಕೊಂಡು ಈಗ ಇದಕ್ಕೆ ಬೇಕಾಗಿರೋದು ನೋಡೋಣ. ನೋಡಿ, ನಾನು ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡಿಕೊಂಡು. ಈಗ ಇದಕ್ಕೆ ನಾವು ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಆಯಿಲ್ನ ಸೇರಿಸ್ತಾ ಇದ್ದೀನಿ. ಆಯಿಲ್ ಸ್ವಲ್ಪ ಬಿಸಿ ಆಗಲಿ. ಈಗ ಆಯಿಲ್ ಸ್ವಲ್ಪ ಬಿಸಿಯಾಗಿದೆ. ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ನೋಡಿ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ ಕೂಡ ಸೇರಿಸ್ಕೋಬೇಕು. ಸ್ವಲ್ಪ ಜೀರಿಗೆ. ನೋಡಿ, ಈಗ ನಾನು ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಚಿಕ್ಕದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಹಾಗೆ ಸ್ವಲ್ಪ ಚಿಕ್ಕದಾಗಿ ಹೆಚ್ಕೋಬೇಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಅದು ಕೂಡ ಚಿಕ್ಕದಾಗಿ ಹೆಚ್ಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವು ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಳ್ಳೋಣ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 2 ನಿಮಿಷ ಹಾಗೆ ಬಿಡಿ. ನೋಡಿ, ಇದಾಗಿದೆ. ಈಗ ಸ್ಟೌವ್ನ ಆಫ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ.
ಸ್ಟವ್ ಆಫ್ ಮಾಡಿಕೊಂಡೆ ಮಿಕ್ಸ್ ಮಾಡ್ಕೊಳ್ಳಿ, ಸಾಫ್ಟ್ ಆಗಿಬಿಡುತ್ತೆ. ಕೊತ್ತಂಬರಿ ಸೊಪ್ಪಿಗೆ ಟೈಮ್ ಬೇಡ. ಸ್ವಲ್ಪ ಇದು ಒಂದು 2 ನಿಮಿಷ ತಣ್ಣಗಾಗಲಿ. ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ ನಾವು ಹಿಟ್ಟಿಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹಿಟ್ಟಲ್ಲಿ ಹೊಂದ್ಕೋಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇವಾಗ ಒಂದ್ಸರಿ ನೀವು ಸಾಲ್ಟು ಚೆಕ್ ಮಾಡ್ಕೊಳ್ಳಿ. ಸಾಲ್ಟ್ ಚೆಕ್ ಮಾಡ್ಕೊಂಬಿಟ್ಟು ಸ್ವಲ್ಪ ಸಾಲ್ಟನ್ನು ಸೇರಿಸ್ಬೇಕಾಗತ್ತೆ. ಸ್ವಲ್ಪನೇ ಅಲ್ವಾ ಹಾಕಿರೋದು. ಸೊ ಆನಿಯನ್ಗೆ ಇವಾಗ ಒಂದು ಸ್ವಲ್ಪ ಸೇರಿಸ್ತಾ ಇದ್ದೀನಿ ಹಿಟ್ಟಿಗೆ ಅಂತ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಒಂದು 5 ನಿಮಿಷ ಹೀಗೇ ಮಾಡಬೇಕಾಗತ್ತೆ. ನೋಡಿ, ಈ ಅದಕ್ಕಿರಬೇಕು. ಈಗ ಲಾಸ್ಟಾಗಿ ನಾವು ನೋಡಿ ಸ್ವಲ್ಪ ಅಡುಗೆ ಸೋಡಾ ಬಳಸ್ಕೊಳ್ಳಿ, ಒಂದೆರಡು ಚಿಟಿಕೆಯಷ್ಟು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ನೀಟಾಗಿ ನೋಡಿ ಈ ಥರ ಬಂದಿದೆ. ಸೊ ಈಗ ನಾವು ಇದನ್ನು ರೆಡಿ ಮಾಡೋಣ. ಹೇಗೆ, ಯಾವುದ್ರಲ್ಲಿ ಮಾಡೋದು? ದೋಸೆ ಹಂಚಲ್ಲ ಅಲ್ಲ. ಸೊ ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಒಗ್ಗರಣೆಗೆ ಹಾಕ್ತೀವಲ್ಲ ನಾವು, ಅದರಲ್ಲಿ ಮಾಡೋದು. ಓಕೆ, ದೋಸೆ ಹಂಚಲ್ಲ ಅಲ್ಲ, ಯಾವುದೇ ತವ, ರೊಟ್ಟಿ ಪ್ಯಾನು ಯಾವುದೂ ಅಲ್ಲ. ಸೊ ನಾವು ಇದರಲ್ಲಿ ಮಾಡೋದು ಇವಾಗ ಹೇಗೆ ಅಂತ ನೋಡ್ಕೊಳ್ಳೋಣ. ಇವಾಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಸೊ ಬಿಸಿ ಆಗಲಿ. ನೋಡಿ, ಬಿಸಿ ಆಗಿದೆ. ಈಗ ನಾವಿದಕ್ಕೆ ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳೋಣ. ನೋಡಿ, ಈ ಥರ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ಸೊ ಈಗ ನಾವು ಎಷ್ಟು ಬೇಕೋ ಅದಕ್ಕೆ ಅಷ್ಟನ್ನು ಸೇರಿಸ್ಕೊಳ್ಳೋಣ. ನೋಡಿ, ಹೀಗೆ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಜಾಸ್ತಿ ಹೈ ಇಟ್ಕೋಬೇಡಿ. ನೋಡಿ ಯಾವ ಥರ ಆಗ್ತಾ ಇರುತ್ತೆ ಅದು. ತುಂಬ ಹೈಯಲ್ಲಿ ಇಟ್ಕೊಂಡ್ರೆ ಅದು ಬ್ಲ್ಯಾಕ್ ಕಲರ್ ಬಂದ್ಬಿಡತ್ತೆ, ಸೀದೋಗ್ಬಿಡತ್ತೆ. ಇದು ಈಗ ಒಂದು ಸೈಡ್ ಆಗಿದೆ. ಕರೆಕ್ಟಾಗಿ ನೀವು ಯಾವುದಾದ್ರೂ ಒಂದು ಸೌಟು ಕರೆಕ್ಟಾಗಿ ಪ್ರಾಪರಾಗಿ ಯೂಸ್ ಮಾಡೋಕೆ ಇಟ್ಕೊಳ್ಳಿ. ಅಂದರೆ ಕರೆಕ್ಟಾಗಿ ಅದು ತಿರುಗಿಸಿ ಹಾಕಿದ್ರೆ ನೀಟಾಗಿ ಬೀಳೋ ಥರ.
ಸ್ಪೂನೇ ಬೇಕ್ರಯ್ಯ ಅಂತ ನೋಡಿ ನೋಡಿ ಇಲ್ಲಿ ತೆಕ್ಕೊಂಡಿದ್ದೀನಿ. ಈಗ ಹಾಕೋಣ. 1 2 3. ನೋಡಿ, ಈ ಥರ ಹಾಕೋಬೇಕಾಗುತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು, ಇಲ್ಲಾಂದರೆ ಅದಷ್ಟು ಬರಲ್ಲ. ನೋಡಿ, ಇಷ್ಟು ಕಲರ್ ಬರಬೇಕಾಗತ್ತೆ. ಇಲ್ಲಾಂದರೆ ಹೆವಿ ಆದರೆ ಸೀದೋಗ್ಬಿಡತ್ತೆ, ಅದು ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಇಷ್ಟು ಬರಬೇಕು ಕಲರು. ಸೂಪರಾಗಿರುತ್ತೆ ಮಾಡ್ಕೊಂಡು ತಿಂದರೆ ಇದು. ಸೊ ಇದಕ್ಕೆ ತುಂಬ ಚೆನ್ನಾಗಿರುವಂಥ ಒಂದು ಚಟ್ನಿ ಕೂಡ ತೋರಿಸ್ತಾ ಇದ್ದೀನಿ. ಹಾಗೆ ದಿನ ತೆಂಗಿನಕಾಯಿ ಚಟ್ನಿ, ಟೊಮೆಟೊ ಚಟ್ನಿ ಈ ಥರ ನೋಡ್ತಾ ಇರ್ತೀವಿ. ಸೊ ಡಿಫ್ರೆಂಟಾಗಿ ಒಂದು ಚಟ್ನಿ ಮಾಡಿ ತೋರಿಸ್ತೀನಿ, ಅದ್ಭುತವಾಗಿರುತ್ತೆ ಕಾಂಬಿನೇಷನ್ನು. ನಾನೇ ಇಲ್ಲಿ ಒಂದು ಕಪ್ ಇಟ್ಕೊಂಡಿದ್ದೀನಿ, ಟೀ ಕುಡಿಯೋ ಕಪ್ಪು. ಇಲ್ಲಿ ಉಲ್ಟಾ ಮಾಡಿ ಇಟ್ಟಿದ್ದೀನಿ. ಯಾಕೆ ಅಂದರೆ ನಾವು ಇದನ್ನು ಬಿಟ್ಟರೆ ನೋಡಿ ಈ ಥರ ಡೌನ್ ಬಂದುಬಿಡುತ್ತೆ. ಸೊ ಆವಾಗ ಅದ್ರ ಶೇಪ್ ಚೇಂಜ್ ಆಗುತ್ತೆ. ಸೊ ಈ ಥರ ನಾವೇನಾದ್ರು ಸಪೋರ್ಟಿವ್ ಆಗಿ ಈ ಥರ ಬೌಲು ಅಥವಾ ಕಪ್ ಏನಾದ್ರು ಇಟ್ಕೊಂಡ್ರೆ ನೀಟಾಗಿ ಅಲ್ಲಿ ಸಪೋರ್ಟಿವ್ ಆಗಿರುತ್ತೆ. ಇಲ್ಲಾಂದರೆ ನೀವು ಅದನ್ನು ಇಟ್ಕೊಂಡೇ ನಿಂತಿರ್ಬೇಕಾಗತ್ತೆ. ಸೊ ಇದಾಗಿರುತ್ತೆ, ನೋಡೋಣ ತೆಗೆದು ನೋಡಿ ಯಾವ ಥರ ಆಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ. ಇದ್ರ ನೇಮ್ ಏನು ಗೊತ್ತಾ? Bun dosa. ಗೊತ್ತಾಯ್ತಲ್ಲ ನೋಡಿ ಹೇಗಿದೆ ಅಂತ, Bun dosa. ಹಾಗೆ ಮತ್ತೆ ಇನ್ನೊಂದೆರಡು ಹಾಕ್ಕೊಳ್ಳೋಣ. ದೊಡ್ಡ ಸೌಟ್ ತೊಗೊಂಡ್ರೆ ನೀವು ಒಂದೇ ಸೌಟಲ್ಲಿ ಹಾಕ್ಬಿಡ್ಬೋದು. ನಾನು ಚಿಕ್ಕ ಸೌಟ್ ಇಟ್ಕೊಂಡಿದ್ದೀನಿ, ಹಾಗಾಗಿ 2 ಟೈಮ್ ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿ, ಇದು ಎಷ್ಟು ಸಾಫ್ಟಾಗಿ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಫ್ರೆಂಡ್ಸ್, ನೀವು ಮತ್ತೆ ಮತ್ತೆ ಬ್ರೇಕ್ಫಾಸ್ಟ್ ಬರೀ ದೋಸೆ ಇಡ್ಲಿನೇ ಮಾಡ್ಕೊಂಡು ತಿನ್ನಬೇಕು, ಈ ಟೊಮೆಟೊ ಬಾತು ಪಲಾವು ಈ ಥರನೇ ಮಾಡ್ಕೊಂಡು ತಿನ್ನಬೇಕು ಅನ್ನೋ ಥರ ಇರುತ್ತೆ ಡೈಲಿ ರೊಟೀನ್ ನಮಗೆ. ಎಲ್ಲ ಬ್ರೇಕ್ಫಾಸ್ಟ್ ಮಾಡ್ಕೋಬೇಕಂದಾಗ ಒಂದಿನ ದೋಸೆ, ಒಂದಿನ ಇಡ್ಲಿ, ಒಂದಿನ ಪೂರಿ, ಚಪಾತಿ, ಒಂದಿನ ಪಲಾವ್ ಈ ಥರ ಮಾಡ್ಕೋತೀವಿ. ಸೊ ಡಿಫ್ರೆಂಟಾಗಿ ನೀವು ಈ ಥರ ಮಾಡ್ಕೊಳ್ಳಿ, ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮೇಲೆ ಎಲ್ಲ ಗರಿ ಗರಿ ಇರುತ್ತೆ, ಒಳಗಡೆ ತುಂಬ ಸಾಫ್ಟಾಗಿ. ನಿಮಗೆ ತೋರಿಸ್ತೀನಿ ಕಟ್ ಮಾಡಿ ಕೂಡ ಹೇಗೆ ಅಂತ. ತುಂಬ ಚೆನ್ನಾಗಿರುತ್ತೆ. ಎಲ್ಲದನ್ನು ಇದೇ ಥರ ಮಾಡ್ಕೊಳ್ಳೋಣ. ಸೊ ಫೈನಲಿ ಎಲ್ಲ ಮುಗೀತು. ಈಗ ಅದಕ್ಕೆ ಬೇಕಾಗಿರೋ ಚಟ್ನಿ ರೆಡಿ ಮಾಡ್ಕೊ ನೋಡಿ. ಈಗ ಪ್ಯಾನ್ ಇಟ್ಕೊಂಡಿದ್ದೀನಿ ನಾನು, ಆವಾಗಲೇ ಒಗ್ಗರಣೆ ಹಾಕ್ಕೊಂಡಿದ್ವಲ್ಲ, ಸೊ ಅದೇ ಪ್ಯಾನ್ಗೆ ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳೋಣ ಲೈಟಾಗಿ. ನೋಡಿ, ಇಲ್ಲಿ ನಾನು ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ಹಾಗೆ ನಾವು ನೋಡಿ ಒಂದು ಸ್ವಲ್ಪ ಶೇಂಗಾ ಬೀಜ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಒಂದು 3/4% ಆಗಿದೆ ಇದು. ಸೊ ನಾವೀಗ ಇದಕ್ಕೆ ಸ್ವಲ್ಪ ಶುಂಠಿ, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಚಿಕ್ಕದಾಗಿ ಇರುವ ಆನಿಯನ್, ಸಾಂಬಾರು ಈರುಳ್ಳಿ ಅಂತಾರಲ್ಲ ಅದು. ಹಾಗೆ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿ. ಹಾಗೆ ನಾವು ಸ್ವಲ್ಪ ಟೊಮೆಟೊ ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಪುದೀನ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ಇದೆಲ್ಲ ನೀಟಾಗಿ ಬಾಡಿಸ್ಕೋಬೇಕು. ಒಳ್ಳೆ ಘಮ ಬರಬೇಕು ಅದು ಕರಿಬೇವು ಇದೆಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಇದಾಗಿದೆ, ಸ್ಟೌವ್ನ ಆಫ್ ಮಾಡ್ಕೊಳ್ಳಿ. ತಣ್ಣಗಾಗಲಿ ಒಂದು 5 ನಿಮಿಷ.
ಬಾಯಿ ಕಡೆ ಅದೇನ್ ಮಾಡ್ತಿದ್ದೆ?
ಸ್ವಲ್ಪ ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ಚಟ್ನಿಗೆ ಅಂತ.
ಆಯ್ತು, ಬಾಯಿ ಕಡೆ ತಗೊಂಡು ಈ ಕಡೆ ಬಂದು.
ಸ್ವಲ್ಪ ಸಾಸಿವೆ ಕೂಡ ಸೇರಿಸ್ಕೊಳ್ಳೋಣ, ಸ್ವಲ್ಪ ಕರಿಬೇವು, ಹಾಗೆ ಒಣಮೆಣಸಿನ್ಕಾಯಿ. ಈಗ ಚಟ್ನಿ ರೆಡಿಯಾಗಿದೆ. ಈಗ ಒಗ್ಗರಣೆನ ಹಾಕ್ಕೊಳ್ಳೋಣ. ಸಾಲ್ಟ್ ನಾನು ಆವಾಗಲೇ ಸೇರಿಸಿರ್ಲಿಲ್ಲ, ಸೊ ಚಟ್ನಿ ರುಬ್ಬುವಾಗಲೇ ಸೇರಿಸಿದ್ದೀನಿ. ಸೊ ಅದು ನಿಮ್ಗೆ ತೋರಿಸಿಲ್ಲ ಅಷ್ಟೇ. ಸೊ ಈಗ ಮಿಕ್ಸ್ ಮಾಡಿಕೊಂಡು ಈ ರೀತಿ ಮಾಡಿಕೊಂಡ್ರೆ ನೀವು ದಿನದಲ್ಲಿ 2 ದೋಸೆ ತಿನ್ನೋರು 4 ದೋಸೆ ಥರನೂ ತಿನ್ಕೋಬೋದು. ನೋಡಿ, Bun dosa chutney ready. So ನಿಮ್ಮ ಮನೇಲಿ ಕೂಡ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ ರೆಸಿಪಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳು ದೊಡ್ಡವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ಸೊ ಹಾಗೆ ಒಂದು ಕಟ್ ಮಾಡಿ ಕೂಡ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳಿ. ನೋಡಿ ಎಷ್ಟು ನೀಟಾಗಿ ಬೆಂದಿದೆ, ಹಾಗೆ ಲೇಯರ್ ಲೇಯರ್ ನೀಟಾಗಿದೆ. ಸೊ ಈಗ ಈ ಥರ ತಿಂದುಬಿಟ್ರೆ ತುಂಬ ಸೂಪರಾಗಿದೆ. ಟೇಸ್ಟ್ ಮಾತ್ರ ಮಸ್ತು. ಆ ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಎಷ್ಟು ಚೆನ್ನಾಗಿ ಘಮ ಬರ್ತಿದೆ ಅಂದರೆ ಅಷ್ಟು ಚೆನ್ನಾಗಿದೆ.
ಅಯ್ಯೋ, ಕಟ್ಟೆ ಆಗೋಯ್ತಲ್ಲಪ್ಪ ಬೆಳಗ್ಗೆ.
ಸೊ ನೀವು ಕೂಡ ಮಾಡ್ಕೊಳ್ಳಿ. Okay friends, thank you for watching.